ಯಾವ ವಿಚಾರದಲ್ಲಿ ಯಾವ ವಿಷಯದಲ್ಲಿ ಆಸಕ್ತಿನೇ ಇಲ್ಲದೆ ಇರುವಂಥ ಪರಿಸ್ಥಿತಿಗಳು ಬರುವಂಥ ಸಾಧ್ಯತೆಗಳಿರುತ್ತೆ. ಧನಾತ್ಮಕವಾದಂಥ ಚಿಂತನೆಗಳ ಅವಶ್ಯಕತೆ ಈ ಒಂದು ಸಂದರ್ಭದಲ್ಲಿದೆ. ಸಜ್ಜನರ ಸಹವಾಸವನ್ನು ಮಾಡೋದ್ರಿಂದ ಶುಭ ಫಲಗಳಿದೆ. ಶ್ರೀ ಗುರುಭ್ಯೋ ನಮಃ. ಶ್ರೀಮಾತ್ರೇ ನಮಃ. ನಮಸ್ಕಾರ ವೀಕ್ಷಕರೇ, ವಿನಾಯಕ ಆಸ್ಟ್ರೋ ಟಾಕ್ಸ್ಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಸೆಪ್ಟೆಂಬರ್ ಏಳು ರಾಹುಗ್ರಸ್ತ ಚಂದ್ರಗ್ರಹಣ ನಡೆಯುವುದರಿಂದಾಗಿ ಪೂರ್ವಾಭದ್ರಾ ನಕ್ಷತ್ರ ಕುಂಭರಾಶಿಯಲ್ಲೇ ನಡೀತಾ ಇರತಕ್ಕಂತಹ ಒಂದು ಗ್ರಹಣವಾಗಿರೋದ್ರಿಂದ ಕುಂಭರಾಶಿಯ ಮೇಲೆ ಯಾವ ರೀತಿಯಾದಂತಹ ಪರಿಣಾಮಗಳಿರುತ್ತೆ ಅಂತ ಹೇಳೋದನ್ನು ಇವತ್ತಿನ ದಿವಸ ತಿಳಿದುಕೊಳ್ಳುವ, ಯಾವ ವಿಚಾರಗಳಲ್ಲಿ ಸ್ವಲ್ಪ ಜಾಗ್ರತೆ ಇರಬೇಕಾಗತ್ತೆ ಅಂತ ಹೇಳೋದನ್ನು ಕೂಡ ಪ್ರಧಾನವಾಗಿ ತಿಳಿದುಕೊಳ್ಳುವ. ಪೂರ್ವಾಭದ್ರಾ ನಕ್ಷತ್ರ ಕುಂಭರಾಶಿಯಲ್ಲಿ ನಡೀತಾ ಇರತಕ್ಕಂಥ ಒಂದು ಗ್ರಹಣ ಆಗಿರೋದ್ರಿಂದಾಗಿ ಕುಂಭರಾಶಿಯವರ ಆರೋಗ್ಯದ ಮೇಲೆ ಪ್ರಧಾನವಾಗಿ ಪರಿಣಾಮಗಳು, ವ್ಯತ್ಯಾಸಗಳು ಬರುವಂಥ ಸಾಧ್ಯತೆಗಳಿರುತ್ತೆ. ನರನಾಡಿಗಳಿಗೆ ಸಂಬಂಧಪಟ್ಟು, ರಕ್ತ ಪರಿಚಲನೆಗೆ ಸಂಬಂಧಪಟ್ಟು ತೊಂದರೆಗಳು ಬರುವಂಥ ಸಾಧ್ಯತೆಗಳಿರುತ್ತೆ. ಬುದ್ಧಿಗೆ ಸಂಬಂಧಪಟ್ಟು ತಗೊಳ್ಬೇಕಾದಂಥ ತೀರ್ಮಾನಗಳನ್ನಾಗಿರಬಹುದು, ತಗೊಳ್ಬೇಕಾದಂಥ ಕೆಲವಷ್ಟು ಜವಾಬ್ದಾರಿಗಳನ್ನಾಗಿರಬಹುದು, ವ್ಯತ್ಯಾಸಗಳ ರೀತಿಯಲ್ಲಿ ಆಗಿ ನಿಮಗೆ ತೊಂದರೆಗಳಾಗುವಂಥ ಸಾಧ್ಯತೆಗಳಿರುತ್ತೆ. ಮನಸ್ಸಿನ ಮೇಲೆ ಪರಿಣಾಮವನ್ನು ಬೀರುವಂಥ ಸಾಧ್ಯತೆಗಳಿರುತ್ತೆ. ಮಾನಸಿಕ ಸ್ಥಿತಿ ವ್ಯತ್ಯಾಸವಾಗುವಂಥ ಸಾಧ್ಯತೆಗಳಿರುತ್ತೆ. ಯಾವ ವಿಚಾರದಲ್ಲಿ ಯಾವ ವಿಷಯದಲ್ಲಿ ಆಸಕ್ತಿನೇ ಇಲ್ಲದೆ ಇರುವಂಥ ಪರಿಸ್ಥಿತಿಗಳು ಬರುವಂಥ ಸಾಧ್ಯತೆಗಳಿರುತ್ತೆ. ವಿದ್ಯಾಭ್ಯಾಸ ಮಾಡುವಂಥ ವಿದ್ಯಾರ್ಥಿಗಳು ಅವರಷ್ಟಕ್ಕೆ ಅವರು ಯಾರೊಟ್ಟಿಗೂ ಸೇರ್ದೇನೆ ತಮ್ಮ ಪಾಡಿಗೆ ತಾವು ಕೂತ್ಕೊಳ್ಬೇಕಾದಂತಹ ಪರಿಸ್ಥಿತಿಗಳು ಬರಬಹುದು. ಧನಾತ್ಮಕವಾದಂತಹ ಚಿಂತನೆಗಳ ಅವಶ್ಯಕತೆ ಈ ಒಂದು ಸಂದರ್ಭದಲ್ಲಿದೆ. ನಿಮ್ಮ ಒಂದು ಕೀರ್ತಿ, ಪದವಿ, ಸ್ಥಾನ, ಮಾನ ಇದಕ್ಕೆ ಕಳಂಕಗಳು ಬರುವಂಥ ಸಾಧ್ಯತೆಗಳಿದೆ. ಅಪವಾದಗಳು ಕೂಡ ಬರುವಂಥ ಸಾಧ್ಯತೆಗಳಿರುತ್ತೆ. ನೀವಿರ್ತಕ್ಕಂಥ ಪದವಿಯಿಂದ ಅಥವಾ ಒಂದು ಕೆಲಸದಿಂದ ಹಿಂಬರುವಂಥ ಸಾಧ್ಯತೆಗಳಿರುತ್ತೆ. ಇಳಿಮುಖವಾಗಿರ್ತಕ್ಕಂತಹ ಬದಲಾವಣೆಗಳನ್ನು ಕೂಡ ನೀವು ಈ ಒಂದು ಸಂದರ್ಭದಲ್ಲಿ ಕಾಣುವಂಥ ಸಾಧ್ಯತೆಗಳಿರೋದ್ರಿಂದ ಸ್ವಲ್ಪ ಜಾಗ್ರತೆಯಿಂದಿರಿ. ಸಜ್ಜನರ ಸಹವಾಸವನ್ನು ಮಾಡೋದ್ರಿಂದ ಶುಭ ಫಲಗಳಿದೆ. ನಿಮ್ಮ ಸ್ನೇಹಿತರಿಂದಲೇ ಅಲ್ಪ ಸ್ವಲ್ಪ ಕೆಲವಷ್ಟು ನಿಮ್ಮ ಮೇಲೆ ನೀವು ಇಟ್ಟಿರ್ತಕ್ಕಂಥ ಒಂದು ಗೌರವಕ್ಕಿರಬಹುದು, ಸ್ಥಾನಮಾನಕ್ಕಿರಬಹುದು, ಅಪನಿಂದನೆಗಳು ಕೂಡ ಬರುವಂಥ ಸಾಧ್ಯತೆಗಳಿರೋದ್ರಿಂದ ನಿಮ್ಮ ಒಂದು ಸರ್ಕಲ್ ಏನಿದೆ ಅದೆಲ್ಲವೂ ಕೂಡ ಸರಿಯಾದಂತಹ ಒಂದು ಸಹವಾಸವನ್ನಿಟ್ಟುಕೊಂಡು ದುಶ್ಚಟ, ದುರ್ಬುದ್ಧಿ ಇತ್ಯಾದಿಗಳನ್ನು ಬಿಟ್ಟು ಮುನ್ನಡೆದರೆ ನಿಮ್ಗೆ ಒಳ್ಳೆಯ ಫಲವನ್ನು ಕಾಣುವಂಥ ಯೋಗಗಳಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ವಾಹನವನ್ನು ಚಲಿಸುವಾಗಲೂ ಕೂಡ ಸ್ವಲ್ಪ ಜಾಗ್ರತೆ ಇರಬೇಕಾಗುತ್ತೆ. ವಾಹನಗಳಿಂದ ಗಂಡಾಂತರಗಳು ಕೂಡ ಬರುವಂಥ ಸಾಧ್ಯತೆಗಳು ಈ ಒಂದು ಸಂದರ್ಭದಲ್ಲಿರೋದ್ರಿಂದ ವಾಹನವನ್ನು ಚಲಿಸುವಾಗಿರಬಹುದು, ಹೊಸ ವಾಹನವನ್ನು ಖರೀದಿ ಮಾಡುವಂಥ ವಿಚಾರಗಳಲ್ಲಿರ್ಬೋದು, ಸ್ವಲ್ಪ ನಿಮ್ಮ ವೈಯಕ್ತಿಕ ಜಾತಕಗಳನ್ನೆಲ್ಲ ಪರಿಶೀಲನೆ ಮಾಡಿಕೊಂಡು ಮುನ್ನಡೀರಿ.
ಶುಭ ಫಲಗಳಿದೆ. ಸಂಸಾರದಲ್ಲಿ ತಂದೆ ಮಕ್ಕಳ ಒಂದು ಸಂಬಂಧಗಳು ಹಾಳಾಗುವಂಥ ಸಾಧ್ಯತೆಗಳಿರುತ್ತೆ, ವಾಗ್ವಾದಗಳು ಬರುವಂಥ ಸಾಧ್ಯತೆಗಳಿರುತ್ತೆ. ತಂದೆ ತಾಯಿಯರನ್ನು ಗೌರವಿಸಿ ಅದೇ ರೀತಿಯಾಗಿ ಅವರ ಮಾತಿಗೆ ವಿಶೇಷವಾಗಿರುವಂಥ ಬೆಲೆಯನ್ನು, ಗೌರವವನ್ನು ಕೊಟ್ಟು ಮುನ್ನಡೆದರೆ, ಅವರ ಅನುಗ್ರಹವನ್ನು ಪಡೆದು ಮುನ್ನಡೆದರೆ ಶುಭ ಫಲವನ್ನು ಕಾಣುವಂಥ ಯೋಗಗಳಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಅಲ್ಪ ಸ್ವಲ್ಪ ಮಾಟ ಮಂತ್ರ ದೋಷಗಳು, ಮತ್ಸರಗಳಿಂದ ಬರ್ತಕ್ಕಂಥ ಕೆಲವಷ್ಟು ದೋಷಗಳು ಕೂಡ ನಿಮಗೆ ಆವರಿಸಿಕೊಳ್ಳುವಂಥ ಸಾಧ್ಯತೆಗಳಿರೋದ್ರಿಂದ ಧನಾತ್ಮಕವಾಗಿರ್ತಕ್ಕಂತಹ ಚಿಂತನೆಗಳನ್ನು ಮಾಡಿಕೊಳ್ಳಿ, ದೇವತಾ ಕಾರ್ಯಗಳನ್ನು ಮಾಡಿಕೊಳ್ಳಿ. ದೇಹ ರಕ್ಷೆ ಆಗಿರಬಹುದು, ನಿಮ್ಮ ಒಂದು ವ್ಯವಹಾರಕ್ಕೆ ಬೇಕಾಗಿರ್ತಕ್ಕಂಥ ರಕ್ಷೆಯನ್ನು ಈ ಒಂದು ಗ್ರಹಣ ಕಾಲಘಟ್ಟದಲ್ಲಿ ಮಾಡಿಕೊಂಡು ಮುನ್ನಡೆಯುವುದರಿಂದ ಒಳ್ಳೆಯ ರೀತಿಯಾದಂತಹ ಒಂದು ಪ್ರತಿಫಲವನ್ನು ಈ ಒಂದು ಸಂದರ್ಭದಲ್ಲಿ ಕಾಣಬಹುದು. ಆರೋಗ್ಯದ ವಿಚಾರದಲ್ಲಿ ವಿಶೇಷವಾಗಿ ಕಾಳಜಿಯನ್ನು ಇಟ್ಕೊಳ್ಳಿ, ಧನಾತ್ಮಕವಾದಂಥ ಚಿಂತನೆ ಮಾಡಿ, ಇನ್ನೂ ಹೆಚ್ಚಿನದಾಗಿರ್ತಕ್ಕಂತಹ ಫಲಾಫಲಗಳು ನಿಮಗೆ ಸಿಗಲಿ. ಪಂಚಮ ಸ್ಥಾನದಲ್ಲಿರ್ತಕ್ಕಂಥ ಗುರುವು ನಿಮ್ಮ ಮನಸ್ಸಂಕಲ್ಪವನ್ನು ಈಡೇರಿಸ್ತಾನೆ. ಅದೇ ರೀತಿಯಾಗಿ ನಿಮ್ಮ ಒಂದು ಪ್ರಯತ್ನಗಳಿಗೆ ಸರಿಯಾದಂಥ ಒಂದು ಪ್ರತಿಫಲವೂ ಕೂಡ ಬರಲಿ ಅಂತ ಹೇಳುವಂಥ ಪ್ರಾರ್ಥನೆಯನ್ನು ಮಾಡ್ತಾ ತಮಗೆಲ್ಲರಿಗೂ ಒಳ್ಳೆಯದಾಗಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ. ಶುಭಂ ಭೂಯಾತ್.